ಬಸವರಾಜ ಬೊಮ್ಮಾಯಿಯವರೇ ಹನಿ ಟ್ರಾಪಲ್ಲಿ ಸಿಗಾಕೊಂಬಿಟ್ಟವ್ರೆ. Muniratna ನ ಒಳಗಡೆ ಒದ್ದು ಒಳಗಡೆ ಹಾಕಿ ಬೆಂಡೆತ್ತಿರ್ ನೋಡಪ್ಪ, ಎಲ್ಲ ಹೇಳ್ಬಿಡ್ತಾನೆ. ನನಗಿರೋ ಮಾಹಿತಿ ಪ್ರಕಾರ ಸುಮಾರು ಒಂದು ಇನ್ನೂರು ಜನದ್ದು ಸಿ ಡಿ ಇರ್ಬೇಕು ಅವನ ಹತ್ರ. ಹತ್ತು ಹದಿನೈದು ಜನ ಮಿನಿಸ್ಟರ್ಗಳಿಗೆ, ಹಿಂದೆ ಇದ್ದ ಮಿನಿಸ್ಟರ್ಗಳಿಗೆ ಎಚ್ ಐ ವಿ ಇಂಜೆಕ್ಷನ್ ಕೊಟ್ಟವನೆ ಅಂತ ಅಶೋಕನ್ಗೂ ಸೇರಿಸಿ ಕೊಟ್ಬಿಟ್ಟವನು. ಅಶೋಕನ್ನು ಪಾಪ ತುಟಿ ಗಿಟಿ ಎಲ್ಲ ಯಾಕೋ ಬೇರೆ ರೀತಿ ಕಲರ್ ಬರ್ತಾ ಇದೆ, ನೋಡ್ತಾ ಇದ್ದೀರಾ ನೀವು. ಅಶೋಕ್ ಅವರೇ, ದಯಮಾಡಿ ನೀವು ಸ್ವಲ್ಪ ಕರೆಕ್ಟಾಗಿ ಅದನ್ನ ಡಾಕ್ಟರ್ ಹತ್ರ ಚೆಕ್ ಮಾಡಿಸ್ಕೊಳ್ಳಿ. Honey Trap ಮಾಡಿಸುವಂಥ ಒಂದು ವ್ಯವಸ್ಥೆ ಆ ಪೂರ್ತಿ ಫ್ಯಾಕ್ಟ್ರಿ ಇರೋದೇ Muniratna ನ ಜೊತೆ. ಎಲ್ಲ Honey Trap ಅಂತ ಬಂತು. Honey Trap ಪಿತಾಮಹ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅಮಿತ್ ಶಾ ಆ ಸುನಿಲ್ ಜೋಶಿನವ್ರನ್ನ ಟ್ರ್ಯಾಪ್ ಮಾಡಿ, ಫಸ್ಟ್ ಟ್ರ್ಯಾಪ್ ಮಾಡಿ ಅವ್ರ ವಿರುದ್ಧ ಬ್ಲಾಕ್ ಮೇಲ್ ಮಾಡಿದ್ದೇ ಮಹಾನ್ ನಾಯಕ ಮಾನ್ಯ ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ಜೋಡಿ ಚೀಫ್ ಮಿನಿಸ್ಟರ್ ಆಗೋ ಸಂದರ್ಭದಲ್ಲಿ ಇವರಿಬ್ಬರು ನಾಯಕರು. ಇವ್ರ ಹತ್ರ ಹೋಗಿ Honey Trap ಬಗ್ಗೆ ಮಾತಾಡೋದಂತೆ ಬಸವರಾಜ ಬೊಮ್ಮಾಯಿ. ಬಸವರಾಜ ಬೊಮ್ಮಾಯಿಯವರೇ ಹನಿ ಟ್ರಾಪಲ್ಲಿ ಸಿಗಾಕೊಂಬಿಟ್ಟವ್ರೆ. Muniratna ನ ಒಳಗಡೆ ಒದ್ದು ಒಳಗಡೆ ಹಾಕಿ ಬೆಂಡೆತ್ತಿರ್ ನೋಡಪ್ಪ, ಎಲ್ಲ ಹೇಳ್ಬಿಡ್ತಾನೆ. ನನಗಿರೋ ಮಾಹಿತಿ ಪ್ರಕಾರ ಸುಮಾರು ಒಂದು ಇನ್ನೂರು ಜನದ್ದು ಸಿ ಡಿ ಇರಬೇಕು ಅವನ ಹತ್ರ Muniratna ಅಂತ. ನನಗೆ ಬಂದಿರೋ ಮಾಹಿತಿ, ಇರುವಂಥ ಮಾಹಿತಿ ಪ್ರಕಾರ ಸುಮಾರು ಒಂದು ಹತ್ತು ಹದಿನೈದು ಜನ ಮಿನಿಸ್ಟರ್ಗಳಿಗೆ ಎಚ್ ಐ ವಿ ಇಂಜೆಕ್ಷನ್ ಕೊಟ್ಟವನೆ ಅಂತ. ಹತ್ತು ಹದಿನೈದು ಜನ ಮಿನಿಸ್ಟರ್ಗಳಿಗೆ, ಹಿಂದೆ ಇದ್ದ ಮಿನಿಸ್ಟರ್ಗಳಿಗೆ ಅಶೋಕನ್ಗೂ ಸೇರಿಸಿ ಕೊಟ್ಬಿಟ್ಟವನು. ಅಶೋಕನ್ನು ಪಾಪ ತುಟಿ ಗಿಟಿ ಎಲ್ಲ ಯಾಕೋ ಬೇರೆ ರೀತಿ ಕಲರ್ ಬರ್ತಾ ಇದೆ, ನೋಡ್ತಾ ಇದ್ದೀರಾ ನೀವು. ಮುಂಚೆ ಇದ್ದಿದ್ದ ಕಲರ್ ಇಲ್ಲ ಅಶೋಕ್ ಅವ್ರಿಗೆ ಪಾಪ. R Ashok ಅವ್ರಿಗೆ ತುಟಿ ಚೇಂಜ್ ಆಗೋಗಿದೆ ಯಾಕೋ, ಹಾಂ ಕೈಯೂ ಚೇಂಜ್ ಆಗ್ತಾ ಇದೆ, ಕಲರ್ ಚೇಂಜ್ ಆಗ್ತಾ ಇದೆ. ಅಶೋಕ್ ಅವರೇ, ದಯಮಾಡಿ ನೀವು ಸ್ವಲ್ಪ ಕರೆಕ್ಟಾಗಿ ನೀವು ಅದನ್ನು ಡಾಕ್ಟರ್ ಹತ್ರ ಚೆಕ್ ಮಾಡಿಸ್ಕೊಳ್ಳಿ. ನಿಮಗಂತೂ ನೂರಕ್ಕೆ ನೂರಷ್ಟು ಎಚ್ ಐ ವಿ ಕೊಟ್ಟರು ಅಂತೂ ನಿಜ. ಎಚ್ ಐ ವಿ ಇಂಜೆಕ್ಷನ್ಸ್ ಮೂಲಕ, ಎಚ್ ಐ ವಿ ಇಂಜೆಕ್ಷನ್ನ ಲೇಡೀಸ್ ಮೂಲಕ ಕೊಟ್ಟು Honey Trap ಮಾಡಿಸುವಂಥ ಒಂದು ವ್ಯವಸ್ಥೆ ಪೂರ್ತಿ ಫ್ಯಾಕ್ಟ್ರಿ ಇರೋದೇ Muniratna ನ ಜೊತೆ. ಸುಮಾರು ಆಫೀಸರ್ಸ್ಗಳ ಆದಿಯಾಗಿ ಒದ್ದು ಒಳಗಡೆ ಹಾಕಿ ರುಬ್ಬಿರು ನೋಡಪ್ಪ, ಎಲ್ಲ Muniratna ದಿಂದ ಈಚೆ ಬಂದ್ಬಿಡ್ತದೆ. ಯಾರು Muniratna ವಿರುದ್ಧ ಯಾರು ಮಾತಾಡ್ತಾ ಇಲ್ಲ ಬಿ ಜೆ ಪಿ, ಯಾಕೆಂದರೆ ಎಲ್ಲರದು Muniratna ಕಂಟ್ರೋಲ್ ಇದೆ. ಇದು ಬಿ ಜೆ ಪಿಯವರ ಅನಾಚಾರ. ಬಾಂಬೆ ಬಾಯ್ಸ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಪರೇಷನ್ ಕಮಲ ಮಾಡಿ ಇಪ್ಪತ್ತು ಜನ ಬಾಂಬೆ ಕರ್ಕೊಂಡೋಗಿದ್ರಲ್ಲ, ಒಬ್ಬೊಬ್ಬ ಮಂತ್ರಿಗೆ ಏನೆಲ್ಲ ಆಯಿತು, ಎಲ್ಲಾರ್ದು ವಿಡಿಯೋ ಸಿ ಡಿ ಇಲ್ವಾ? ಇಲ್ಲ ಅಂದರೆ ಮತ್ತೆ ಅಷ್ಟು ಜನನು ಸಿ ಡಿ ವಿರುದ್ಧ ಸ್ಟೇ ತಗೊಂಬಂದವರಲ್ಲ ಯಾಕೆ? ಅಷ್ಟು ಜನನು ಇನ್ಕ್ಲೂಡಿಂಗ್ ನಮ್ಮ ಭಾಗದ ಪಾಪ M L C, B J P M L C ವಾರಕ್ಕೆ ಎರಡು ಸರಿ ಪ್ರೆಸ್ ಮೀಟ್ ಮಾಡುವಂಥವ್ರು, ಅವ್ರದ್ದು ಸೇರಿ ಅವರು ಸಿ ಡಿಗೆ ತಗೊಂಬಂದವ್ರೆ ಸ್ಟೇನ. ಸ್ಟೇ ವೆಕೇಟ್ ಮಾಡಿಸಿ, ಅದು ಯಾವ ಸಿ ಡಿ ಬರ್ತದೆ ನೋಡೋಣ ಈಚೆ. ಅತ್ಯಂತ ಜಾಸ್ತಿ ಸಿ ಡಿ ಯಾರ್ದಾದ್ರು ವಿರುದ್ಧ Honey Trap ಅದು ಇದು ಮತ್ತು ಸೆಕ್ಸ್ ಸ್ಕ್ಯಾಂಡಲ್ ಸಿ ಡಿಗಳಿದ್ದರೆ ಅದು ಬಿ ಜೆ ಪಿಯವ್ರ ವಿರುದ್ಧ.
Pratap Simha previous M P ಆದಿಯಾಗಿ ಅವರೆಲ್ಲ ಸ್ಟೇ ತಗೊಂಬಂದವ್ರೆ, ಎಲ್ಲೂ ಮಾತಾಡೋಂಗಿಲ್ಲ, ಎಲ್ಲೂ ಪಬ್ಲಿಷ್ ಮಾಡೋಂಗಿಲ್ಲ, ಏನೂ ಇಲ್ಲ. ಸದಾನಂದ ಗೌಡ ಆದಿಯಾಗಿ, ಬಸವರಾಜ ಬೊಮ್ಮಾಯಿ ಆದಿಯಾಗಿ ಕೋರ್ಟ್ಗೆ ಹೋಗಿ ಸ್ಟೇ ತಂದವ್ರೆ, ನಮ್ಮ ವಿರುದ್ಧ ಯಾವುದೇ ಪಬ್ಲಿಷ್ ಮಾಡೋಂಗಿಲ್ಲ ಅಂತ. ಇಲ್ಲದೇ ಇದ್ರೆ ಯಾಕೆ ತಲೆ ಕೆಡಿಸ್ಕೊತೀರಿ? ಯಾಕೆ ವಿಜಯೇಂದ್ರ ಆದಿಯಾಗಿ ಸ್ಟೇ ತಗೊಂಬಂದವರಪ್ಪ, ಏನು ಅಂತ ದಯಮಾಡಿ ಹೇಳಿ, ಯಾಕೆ ತಗೊಂಬಂದಿದ್ದೀರಿ? ಅದು ವ್ಯವಸ್ಥೆ ಇರೋದೇ ನಿಮ್ಮಲ್ಲಿ. ಅದರಿಂದ ಇಷ್ಟಕ್ಕೆ ನಿಲ್ಲಿಸಿ. ಏನು ಶಿವಕುಮಾರ್ ಅವ್ರನ್ನೇನು ಮಾಡೋಕ್ಕಾಗಲ್ಲ. ದಯಮಾಡಿ ಇಂಥವೆಲ್ಲ ನಿಲ್ಸ್ ನಿಲ್ಲಿಸ್ಬಿಡ್ಬೇಕು, ಬಿಟ್ಬಿಡ್ಬೇಕು. ಅಭಿವೃದ್ಧಿ ವಿಚಾರದಲ್ಲಿ ಏನಾದರೂ ಮಾಡುವಂಥ ಕೆಲಸ ಮಾಡಿ. ನೀವೇನಾದರೂ ಅಭಿವೃದ್ಧಿ ವಿಚಾರದಲ್ಲಿ ಸೆಷನಲ್ಲಿ ಇಪ್ಪತ್ತೈದು ದಿವಸ ನಡೀತಲ್ಲ ಸೆಷನ್, ಎಲ್ಲದನ್ನು ಬಡ್ಜೆಟ್ ಮೇಲೆ ನೀವು ಮಾಡಿದ್ರ, ಚರ್ಚೆ ಮಾಡಿದ್ರ? ಎಂಥ ಅದ್ಭುತವಾದಂಥ ಬಡ್ಜೆಟ್ ಕೊಟ್ಟಿದ್ದರು ಸರ್ ಸಿದ್ದರಾಮಯ್ಯನವರು. mysuru ಇಗೆ ಇಪ್ಪತ್ತ್ಮೂರು ಯೋಜನೆಗಳನ್ನ ಕೊಟ್ಟರು. ಯಾರೋ K R constituency M L A ನಾನು ಲೆಟ್ರ್ ಕೊಟ್ಟ ಮೇಲೆ ಬಡ್ಜೆಟಿಗೆ ಸೇರಿಸಿದ್ದು ಅಂತ ಹೇಳ್ಕೊತಾರೆ. ಎಂಥ ದುರಂತ ಇದು. ಆ ಇಪ್ಪತ್ತ್ಮೂರು ಯೋಜನೆ ನಿಮ್ಮ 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 ಜೀವನದಲ್ಲಿ ಒಂದೇ ಒಂದು ಬಡ್ಜೆಟಲ್ಲಿ ಇಪ್ಪತ್ತ್ಮೂರು ಯೋಜನೆ mysuru ಇಗೆ ಕೊಡುವಂಥದ್ದು ಎಲ್ಲಾದರೂ ಇದೆಯಾ ನಿದರ್ಶನ? ಇಪ್ಪತ್ತ್ಮೂರು ಯೋಜನೆಗಳನ್ನ ಕೊಟ್ಟರು, ಒಂದು ಸಾವಿರದ ನೂರು ಕೋಟಿ ಕೊಟ್ಟವ್ರ ಬಡ್ಜೆಟಲ್ಲಿ mysuru ಇಗೆ, ಇನ್ಕ್ಲೂಡಿಂಗ್ ಏರ್ಪೋರ್ಟ್ ಎಕ್ಸ್ಪ್ಯಾನ್ಷನ್. ಏರ್ಪೋರ್ಟ್ ನಾವು ಕೊಡೋಂಗಿಲ್ಲ, ಆದರೂ ನಾವು ಕೊಟ್ಟಿದ್ದೀವಿ, ಮುನ್ನೂರ ಹತ್ತು ಕೋಟಿ ಕೊಟ್ಟವ್ರು. ಚಿತ್ರನಗರಕ್ಕೆ ಎಂಬ ಐನೂರು ಕೋಟಿ ಕೊಟ್ಟವ್ರೆ. ನೀರಿನ ಸಮಸ್ಯೆ ಬಗೆಹರಿಸುವಂಥ ದುಡ್ಡು ಕೊಟ್ಟವ್ರೆ. ಎಲ್ಲದಕ್ಕೂ ದುಡ್ಡು ಕೊಡ್ತಾವ್ರೆ. mysuru ಡೆವಲಪ್ಮೆಂಟ್ಗೆ ಯಾವತ್ತೂ ಕಾಣದೇ ಇರೋ ರೀತಿಯಲ್ಲಿ ಡೆವಲಪ್ಮೆಂಟ್ ಆಗಿದೆ. ಇನ್ನು ಯಾವ ಕಾರಣಕ್ಕೂ ಸಿದ್ದರಾಮಯ್ಯರವ್ರಿಗೆ ಮಾತ್ರ ಅದು ಅಷ್ಟೇ. ಅಂಥವ್ರ ವಿರುದ್ಧ ಬಾಯಿಗೆ ಬಂದಂಗೆಲ್ಲ ಬೈಯುವಂಥ ಕೆಲಸವನ್ನು, ಬಯಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ ಬಿ ಜೆ ಪಿಯವರು. ನಿಮ್ಗೇನಾದ್ರು ನಾಚಿಕೆ ಮಾನ ಮರ್ಯಾದೆ ಇದ್ದರೆ ಅಲ್ಲೆಲ್ಲ ಹೆಣ್ಮಕ್ಳಿಗೆಲ್ಲ ಸೇಫ್ಟಿ ಇದೆಯಾ ಬಿ ಜೆ ಪಿನಲ್ಲಿ? ಅದನ್ನು ಹೇಳಿ ಫಸ್ಟು ಬಿ ಜೆ ಪಿಯವರು ಹೇಳಿ. ಎಷ್ಟು ಜನ ಹೆಣ್ಮಕ್ಳು ಕೋರ್ಟ್ಗೆ ಹೋಗಿದ್ದಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದೆಲ್ಲ ಏನಾಯಿತು ಅನ್ನುವಂಥದ್ದು ಹೇಳಿ. ಸೊ ಇಷ್ಟು ನಿಲ್ಲಿಸಬೇಕು. ಪಾರ್ಲಿಮೆಂಟಲ್ಲೆಲ್ಲ ಎಲ್ಲಿ ಏನು ತಗೊಂಡೋದ್ರೂ ಇದಕ್ಕೆ ನಾವು ಉತ್ತರ ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಕುಮಾರಸ್ವಾಮಿ ಹದಿನಾಲ್ಕು ಎಕರೆ ಜಾಗ ಗುಳುಮ್ ಆಗಿರುವಂಥದ್ದು ಆ ಮರ್ತೆ ಹೋಯ್ತು, ಅದು ಮರ್ತೆ ಹೋಯ್ತು, ಮರ್ತೆ ಹೋಯ್ತು. ಅವ್ರ ಸ್ಟೇಟ್ ಜಂಟಿಯಾಗಿ ಹೋರಾಟ ಮಾಡ್ತಾರಂತೆ ಬಿ ಜೆ ಪಿ ಜೊತೆ.
ಡೈವರ್ಟ್ ಮಾಡೋಕ್ಕೆ ಇದೆಲ್ಲ, ಅದನ್ನು ಡೈವರ್ಟ್ ಮಾಡೋಕ್ಕೆ
ಹಾಂ, ಅದನ್ನೆಲ್ಲ ಡೈವರ್ಟ್ ಮಾಡೋಕ್ಕೆ ಇವೆಲ್ಲ ಸೃಷ್ಟಿ ಮಾಡಿ ಬಿಡುವಂಥದ್ದು. ಅದನ್ನು ಪೂರ್ತಿ ಪ್ರಮಾಣದಲ್ಲಿ ಹದಿನಾಲ್ಕು ಎಕರೆ ಸರ್ಕಾರಿ ಜಾಗ ಕಬಳಿಸಿರುವುದು ನಾವು ಹೇಳ್ತಾ ಇಲ್ಲ ಸ್ವಾಮಿ, ಕೋರ್ಟ್ ಹೇಳಿ ಅದನ್ನು ತೆರವುಗೊಳಿಸಿದ್ದಾರೆ.
High court.
High court directions ಕೊಟ್ಟು ಪ್ರೈಮಾ ಫೇಸಿ ಎಲ್ಲ ಸಂಪೂರ್ಣವಾಗಿ ಪ್ರೂವ್ ಆದಮೇಲೆ ಅದನ್ನು ಡೈವರ್ಟ್ ಮಾಡೋಕ್ಕೆ ಈಗ ಇದು ಇದ್ದಕ್ಕಿದ್ದಂಗೆ ಡಿ ಕೆ ಶಿವಕುಮಾರ್ದು ಬಂದ್ಬಿಡ್ತು.